ವರ್ಷದ ಒಳಗಡೆ ಯಾರಿಗೆ ಸ್ಟ್ರೋಕ್ ಆಗಲಿ ಅವ್ರಿಗೆ ಮುಖ್ಯ ಕಾರಣ ಒಂದು ಸ್ಮೋಕು, ಡ್ರಿಂಕ್ಸ್, ಎರಡನೇದು ಹಸ್ತಪ್ರಯೋಗ, ಇವೆರಡೇ ಕಾರಣ.
ಸರ್, ಇವಾಗ ಯೂತ್ಸ್ ಅಲ್ಲಿ ಮೊದ್ಲು ನಾವು ನೋಡ್ತಿದ್ವಿ ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದವ್ರಿಗೆ ಸ್ಟ್ರೋಕ್ ಆಗುತ್ತೆ, ಲಕ್ವಾ ಹೊಡೆಯುತ್ತೆ ಅನ್ನೋದನ್ನ ನಾವ್ ಕೇಳ್ತಿದ್ವಿ.
ಹೌದು.
ಇವಾಗ ಹೇಳ್ಬೇಕಂದ್ರೆ ನಾನ್ ನೋಡಿರೋ ಪ್ರಕಾರ ಚಿಕ್ಕ ಮಕ್ಳು ಒಂದ್ ಒಂಬತ್ತು ವರ್ಷದ ಮಕ್ಳಿಗೂ ಸಮೇತ ಇದು ಬಿಡದೆ ಕಾಡ್ತಾ ಇದೆ. ಇದಕ್ಕೆ ಮನೆ ಮದ್ದು ಏನಾರು ಇದೆಯಾ?
ಪಕ್ಷವಾತ ಲಕ್ವ ಅಂತ ಬಂದಾಗ ಮನೆ ಮದ್ದು ಇದೆ, ಬಟ್ ಅದು ಎಲ್ಲಾರು ಇವಾಗ ಮಾಡೋ ಧೈರ್ಯ ಇಲ್ಲ. ಮುಂಚೆ ನೋಡಿ ಯಾರಿಗಾದ್ರೂ ಸ್ಟ್ರೋಕ್ ಅಥವಾ ಪಕ್ಷವಾತ ಆದ್ರೆ ಏನ್ ಮಾಡೋರು ಅಂದ್ರೆ, ಒಂದಿನ ಹೊಟ್ಟೆ ತುಂಬಾ ಜೇನುತುಪ್ಪ ಎಷ್ಟು ಕುಡಿತಾರೋ ಅಷ್ಟು ಕುಡ್ಸೋರು. ಆ ನಂತರ ಮಾರನೇ ದಿವಸ ನಾಟಿ ಹಸುವಿನ ತುಪ್ಪ ಎಷ್ಟು ಕುಡಿಯೋಕ್ಕಾಗುತ್ತೋ ಅಷ್ಟು ಕುಡ್ಸೋರು. ಮೂರನೇ ದಿವಸ ಎಳ್ಳೆಣ್ಣೆ. ಇವು ಮೂರು ಕುಡಿಸ್ದಾಗ ಏನಾಗುತ್ತೆ ಅಂದ್ರೆ ಬಾಡಿಯಲ್ಲಿ ಉಷ್ಣ ಜಾಸ್ತಿ ಆಗಿ ಇಲ್ಲೇ ನರಗಳು ಅಥವಾ ಬ್ರೈನ್ ಆಗ್ಲಿ, ಬಾಡಿ ಒಂದು ಕಾಲು ಕೈ ಅರ್ಧ ಭಾಗ, ಇಲ್ಲ ಕೆಲವ್ರಿಗೆ ಬರೀ ಬಾಯಿ ಮುಖ ಇವೆಲ್ಲ ಆಗುತ್ತೆ. ಅದು ಎಲ್ಲೂ ಹಂಗೆ ಸ್ಟ್ರಕ್ ಆಗಲ್ಲ, ಸರ್ಕ್ಯುಲೇಷನ್ ಸ್ಟಾರ್ಟ್ ಆಗ್ಬಿಟ್ಟು ಕೆ- ಮತ್ತೆ ಕಂಟಿನ್ಯೂ ಆಗೋದು. ಇವಾಗ ಆ ಥರ ಮಾಡೋರಿಲ್ಲ, ಯಾರಿಗೂ ಗೊತ್ತಿಲ್ಲ. ಮುಂಚೆ ಹತ್ತು ಊರಿಗೆ ಒಬ್ಬರೇ ವೈದ್ಯರಿದ್ರು ಕೂಡ ಒಂದು ರೋಗಿಯನ್ನು ಕೂಡ ಇಲ್ದಿರ ಅಥವಾ ಬಂದರೂ ರೆಡಿ ಮಾಡೋ ತಾಕತ್ ಇರೋದು ಎಲ್ಲರಿಗೂ. ಇವಾಗ ಬೀದಿಗೆ ಹತ್ತು ಹಾಸ್ಪಿಟ್ಲ್ ಆದ್ರೂ ಕೂಡ ಪೇಷಂಟ್ಗಳು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಕೂಡ ರಿಕವರಿ ಆಗಕ್ಕಾಗ್ದಿರ ಒದ್ದಾಡ್ತಾವ್ರೆ. ಇನ್ನು ಹಲವಾರು ಕಾರಣಗಳಿದೆ ಈ ಸ್ಟ್ರೋಕ್ ಬರೋದಕ್ಕೆ. ಕೆಲವರು ತುಂಬಾ ಚಿಕ್ಕ ಮಕ್ಕಳಿಗೆ ಬರೋದು ಕಡಿಮೆನೆ, ಬಟ್ ಒಬ್ರಿಬ್ರಿಗೆ ಬರುತ್ತೆ. ಅವರು ಹೊಟ್ಟೆಲಿ ಇರ್ಬೇಕಾದ್ರೆ ತಾಯಿ ತಂದೆ ತಿಂದಿರೋ ಆಹಾರ ಅಥವಾ ಇವ್ರಿಗಿರೋ ವಿಟಮಿನ್ಸ್ ಅಥವಾ ಕ್ಯಾಲ್ಸಿಯಮ್ಸು, ದೇಹ ಪುಷ್ಟಿ ಹೆಂಗಿದೆ ಅನ್ನೋದ್ರ ಮೇಲೆ. ಇದು ಬಿಟ್ರೆ ಬಹಳಷ್ಟು ಜನಕ್ಕೆ ನಲವತ್ತು ವರ್ಷ, ಇಪ್ಪತ್ತೈದು, ಮೂವತ್ತು, ಅರವತ್ತು ಇಷ್ಟರೊಳಗೆ ಬರ್ತಿದೆ ನೋಡಿ. ಎಪ್ಪತ್ತು ಎಂಬತ್ತು ವರ್ಷದ ಮೇಲೆ ಪಟ್ಟವ್ರಿಗೆ ಸ್ಟ್ರೋಕ್ ಬಂದಿದೆ ಅಂದ್ರೆ ಅವ್ರಿಗೆ ವಾತ ಜಾಸ್ತಿ ಆಗಿ ಅಥವಾ ಬಿ ಪಿ ಜಾಸ್ತಿ ಆಗಿ, ಇಲ್ಲ ರಕ್ತ ತುಂಬಾ ಮಂದ ಆಗ್ಬಿಟ್ಟು ಬ್ರೈನ್ ಎಲ್ಲ ಕ್ಲಾಟ್ ಆಗಿ ಅಥವಾ ಒಡೆದೋಗಿ ಬರ್ತಿದೆ ಅನ್ಬೋದು. ಇವಾಗ ಕಾಲಮಾನದಲ್ಲಿ ಮ್ಯಾಕ್ಸಿಮಮ್ ಮೂವತ್ತು, ಇಪ್ಪತ್ತೈದು, ಇಪ್ಪತ್ತೆಂಟು, ನಲವತ್ತು, ಐವತ್ತರಲ್ಲೇ ಬರ್ತಿದೆ. ಇದಕ್ಕೆ ಆಲ್ಮೋಸ್ಟ್ ಕಾರಣ ಎರಡೇ ಎರಡು ಕಾರಣ ಸ್ಟ್ರೋಕ್ ಈ ಚಿಕ್ಕ ವಯಸ್ಸಲ್ಲಿ ಯಾರಿಗಾದ್ರೂ ಬರಲಿ ಎರಡೇ ಕಾರಣ. ಅದೇನಂದ್ರೆ, ಒಂದು ಕೆಲವರು ಸ್- ಚಿಕ್ಕ ತುಂಬಾ ಚಿಕ್ಕ ವಯಸ್ಸಿನ ಡ್ರಿಂಕ್ಸ್ ಇದು ಮಾಡಿ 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 ಶರೀರದಲ್ಲಿ ಬಲ ತಾಕತ್ತು ಪೂರ್ತಿ ಕಳ್ಕೊಂಡ್ಬಿಟ್ಟಿರ್ತಾರೆ. ಒಂದು ಮುಖ್ಯವಾದ ಕಾರಣ ಇದು ಬರುತ್ತೆ. ನರಗಳು ವೀಕ್ನೆಸ್ ಆಯಿತು ಅಥವಾ ಜಾಸ್ತಿ ಟೆನ್ಷನ್ ಆದರೂ ಇಲ್ಲ ಲೋ ಆಗ್ಬಿಟ್ರು ಬಂದ್ಬಿಡುತ್ತೆ. ಇದು ಬಿಟ್ರೆ ಎರಡನೇ ಕಾರಣ ಏನಂದ್ರೆ, ಬಹಳಷ್ಟು ಜನ ಚಿಕ್ಕ ವಯಸ್ಸಲ್ಲಿ ಹಸ್ತಪ್ರಯೋಗ ಮಾಡಿಕೊಂಡು ವೀರ್ಯ ನಷ್ಟ ಮಾಡ್ಕೊಂಡಿರ್ತಾರೆ. ಇವ್ರಿಗೆ ಬಾಡಿ ಇರುತ್ತೆ, ಬಾಡಿ ನೋಡೋಕೆಲ್ಲ ಇರುತ್ತೆ, ಬಿಟ್ರೆ ತಾಕತ್ತಿರಲ್ಲ, ನರಗಳು ಗಟ್ಟಿ ಇರಲ್ಲ, ಬಲ ಪುಷ್ಟಿ ಏನೂ ಇರಲ್ಲ. ಇವರಿಬ್ರಿಗೆ ಮಾತ್ರನೇ ಒಂದು ಐವತ್ತು ಅಥವಾ ಅರವತ್ತು ವರ್ಷದ ಒಳಗಡೆ ಯಾರಿಗೆ ಸ್ಟ್ರೋಕ್ ಆಗಲಿ ಅವ್ರಿಗೆ ಮುಖ್ಯ ಕಾರಣ ಒಂದು ಸ್ಮೋಕು, ಡ್ರಿಂಕ್ಸು, ಎರಡನೇದು ಹಸ್ತಪ್ರಯೋಗ, ಇವೆರಡೇ ಕಾರಣ. ಅದಕ್ಕೆ ನಮ್ಮ ಹಳಬ್ರು ಏನಂದ್ರೆ, ಇಂದ್ರಿಯನ ಯಾರು ಶರೀರದಲ್ಲಿ ನೆನ್ಸ್ಕೊಂತಾರೋ ಅವ್ರು ಮಾತ್ರನೇ ಘಟಾನುಘಟರು ಅಥವಾ ಅವ್ರಿಗೆ ಆರೋಗ್ಯ ಇರುತ್ತೆ, ಅವ್ರಿಗೆ ಬಲ ತಾಕತ್ತೆಲ್ಲ ಇರೋದು. ಅದಿಲ್ಲ ಅಂದ್ರೆ ಯಾರಿಂದಾನು ಇರೋಕ್ ಸಾಧ್ಯ ಇಲ್ಲ. ಇವಾಗಿನ ಕಾಲಮಾನದಲ್ಲಿ ಎಲ್ಲಾರು ಆ, ಜಾಸ್ತಿಯಾಗಿ ಕೆಟ್ಟೋಗಿದ್ದಾರೆ. ಸೊ ಅದರಿಂದ ಈ ಚಿಕ್ಕ ವಯಸ್ಸು ಕೂಡ ಕಂಪಲ್ಸರಿ ಸ್ಟ್ರೋಕ್ ಅನ್ನೋದು ಬಂದೇ ಬರುತ್ತೆ.
ಸೊ ಇವ್ರು ಬರ್ದೇ ಇರ್ಬೇಕಂದಾಗ ನಾವು ಕೆಲವೊಂದು ಆಹಾರಗಳು, ಹುಳಿ ಅಥವಾ ನಂಜು, ಜಾಸ್ತಿ ವಾತ ಪದಾರ್ಥ, ನಮ್ಮ ಶರೀರನ ಹಾಳು ಮಾಡುವಂಥದ್ದು, ನಮ್ಮ ಶರೀರದಲ್ಲಿರೋ ಎನರ್ಜಿ ತಾಕತ್ತನ್ನ ಪೂರ್ತಿಯಾಗಿ ಯಾವುದು ತಡೀತದೋ ಅದನ್ನ ನಾವು ನಿಲ್ಲಿಸ್ಬೇಕು. ಇದರಲ್ಲಿ ಮುಖ್ಯವಾಗಿ ನಮ್ಗೆ ಏನ್ ಮಾಡುತ್ತೆ, ನರಗಳ ವೀಕ್ನೆಸ್ ಬರೋದಕ್ಕೆ ಮುಖ್ಯವಾದ ಕಾರಣ ಸ್ಮೋಕು, ಡ್ರಿಂಕ್ಸು, ಕೆಲವು ಗುಟ್ಕಾಗ್ಲು, ಇನ್ನು ಹಸ್ತಪ್ರಯೋಗ, ಇಲ್ಲಾಂದ್ರೆ ಕೆಲವರು ಚಿಕ್ಕ ವಯಸ್ಸಿಗೆ ಸ್ತ್ರೀ ಸಂಭೋಗಗಳೆಲ್ಲ ಮಾಡ್ತಿರ್ತಾರೆ ಅತಿಯಾಗಿ, ಅವರು ಕೂಡ ಬಂದೇ ಬರುತ್ತೆ. ಇದೆಲ್ಲ ಬಂದ್ಬಿಟ್ಟಿದೆ, ಒಂದ್ ವೇಳೆ ಆಗಿದೆ, ಏನ್ ಮಾಡ್ಕೋಬಹುದು, ಕೈ ಕಾಲು ಬಿದ್ದು ಅಥವಾ ಕೋಮಾದಲ್ಲಿ ಆರು ತಿಂಗಳಿದ್ದು ಒಂದು ವರ್ಷ ಇದು ಸ್ಟ್ರಕ್ ಆಗ್ಬಿಟ್ಟಿದೆ, ರಿಕವರಿ ಆಗ್ತಿಲ್ಲ, ಅದು ಸ್ವಲ್ಪ ಸ್ವಲ್ಪ ನರಗಳು ಫ್ರೀ ಬಿಡ್ಬೇಕಂದ್ರೆ ಇಲ್ಲಿ ನಾನು ಒಂದು ಎಣ್ಣೆ ತೋರಿಸ್ಕೊಡ್ತೀನಿ, ಇದನ್ನ ನೀಟಾಗಿ ಒಬ್ಬೊಬ್ರೆ ಮಾಡ್ಕೋಬಹುದು, ಏನ್ ತೊಂದರೆ ಇಲ್ಲ. ಆಲ್ಮೋಸ್ಟ್ ನಿಮ್ಮ ಅಕ್ಕಪಕ್ಕ ಸಿಗುವಂತ ಪದಾರ್ಥಗಳು ನೋಡಿ. ಇದಕ್ಕೆ ಮುಖ್ಯವಾಗಿ ಬೇಕಿರೋದು ಇದನ್ನೇ ಅತಿ ಬಲ ಅಂತ ಕರಿತೀವಿ ನಾವು. ಇದನ್ನ ನಮ್ಮ ಆಯುರ್ವೇದ ಹಲವಾರು ಔಷಧಿಗಳಲ್ಲಿ ಮಹಾನಾರಾಯಣ ತೈಲ ಅಂತ ಸಿಗುತ್ತೆ. ಬರೀ ಇದೊಂದೇ ಬೇರಿಂದ ಮಾಡಿರ್ತಾರೆ. ಈ ಬೇರು ಅತಿ ಬಲದ ಬೇರುಗಳು ಒಂದು ಇಪ್ಪತ್ತೊಂದು ಬೇರು ಇಷ್ಟು ಮಾತ್ರ ಕಟ್ ಮಾಡಿ ತಗೊಂಬಂದು ಇಟ್ಕೊಳ್ಳಿ. ಅದೇ ನಂತರ ಇಲ್ಲಿ ನೋಡಿ, ಇದು ಹೊಂಗೆ ಗಿಡ. ಈ ಹೊಂಗೆ ಮರ ಚೆನ್ನಾಗಿ ಹಳೇದಿರುತ್ತಲ್ವ, ಆ ಹಳೆ ಮರದ್ದು ಚಕ್ಕೆ ಒಂದು ಅರ್ಧ ಕೆಜಿ ಕಟ್ ಮಾಡಿ ತಗೊಂಬಂದು ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇದು ಉಮ್ಮತ್ತಿ ಗಿಡ. ಈ ಉಮ್ಮತ್ತಿ ಎಲೆ ಒಂದು ಇನ್ನೂರು ಗ್ರಾಮು, ಈ ಕಾಯಿ ಒಂದು ಹನ್ನೊಂದು ಕಾಯಿ, ಇದನ್ನ ನೀವು ತಗೊಂಬರ್ಬೇಕು. ಇದು ನಮ್ಗೆ ಚನ್ನಂಗಿ ಗಿಡ ಅಂತ ಕರಿತೀವಿ, ತೆಲುಗಲ್ಲಿ ಬಂದು ಕಸುವಿಂದ ಹಾಕು ಅಂತ. ನೋಡಿ, ಈ ತರ ಕಾಯಿ, ಇದಕ್ಕೆ ಎಲ್ಲೋ ಕೆಲವರು ಹೂವು ಬಿಡೋದು. ಇದ್ರ ಎಲೆ ಇನ್ನೂರು ಗ್ರಾಮ್. ಇನ್ನೂ ಕೆಲವರು ಈಸಿಯಾಗಿ ಏನಾರು ಮಾಡ್ಕೊಂತೀನಿ ಇಷ್ಟೆಲ್ಲ ಇಲ್ಲ ಅಂದ್ರೆ ಕೂಡ ಇಲ್ಲಿ ನೋಡಿ, ಇದ್ರ ಬರೀ ಎಲೆ ಮಾತ್ರನೇ ತಗೊಂಬಂದು ಈ ರಸ ತೆಗೆದು ಇದು ಎಷ್ಟಿರುತ್ತೋ ಆ ರಸದ ಸಮಾನವಾಗಿ ನಾಟಿ ಹಸುವಿನ ಬೆಣ್ಣೆ ಇವೆರಡನ್ನು ಮಿಕ್ಸ್ ಮಾಡಿ ಮಸಾಜ್ ಮಾಡಿದ್ರು ಕೂಡ ಒಳ್ಳೆ ರಿಕವರಿ ಇರುತ್ತೆ. ಹಂಗಿಲ್ಲ ಅಂದ್ರೆ ಇವೆಲ್ಲ ಮಿಕ್ಸ್ ಮಾಡಿ ಮಾಡ್ಕೋಬಹುದು. ಇದು ಹರಳೆಣ್ಣೆ ಗಿಡ, ಎಲ್ಲಾರು ಗೊತ್ತಿರೋದು. ನಮಗೆ ಮುಂಚೆ ಇದ್ರ ಎಣ್ಣೆಯಲ್ಲೇ ತಲೆಗಿಲೆ ಅಥವಾ ಅಡಿಗೆ, ಊಟ, ಮೈ ಮಸಾಜ್ಗೆಲ್ಲ ಬಳಸ್ತಿದ್ವಿ, ಇವಾಗಿಲ್ಲ. ಇದು ಸಮೂಲ ಕಾಯಿ, ಎಲೆ, ಈ ಕಡ್ಡಿ, ಇನ್ನೂ ದೊಡ್ಡ ಕಡ್ಡಿ ಎಲ್ಲ ತಗೊಂಬಂದು ಪೇಸ್ಟ್ ಮಾಡ್ಕೋಬೇಕು. ಇದೇ ನಮಗೆ ಲಕ್ಕಿ ಸೊಪ್ಪು, ವಾವಿಲಾಕು, ಇದರಲ್ಲಿ ಕರಿ ಲಕ್ಕಿ, ಬಿಳಿ ಲಕ್ಕಿ ಅಂತ ನಾಲ್ಕು ಥರ ಇದೆ. ಬಟ್ ಯಾವ್ದು ಸಿಕ್ಕಿದ್ರು ಓಕೆ. ವಾತ ನಾಶ ಮಾಡೋದ್ರಲ್ಲಿ ಎಂಬತ್ನಾಲ್ಕು ವಾತ ರೋಗನೂ ಇದು ನಾಶ ಮಾಡುತ್ತೆ. ಈ ಪಕ್ಷವಾತ ಕೂಡ ವಾತ ರೋಗ ಆಗಿರೋದ್ರಿಂದ ಕಂಪಲ್ಸರಿ ಅದು ಬಳಸ್ಕೊಳ್ಳಿ. ಅದೇ ರೀತಿ ಇದು ಬಂದ್ರಿ ಸೊಪ್ಪು, ಯಾಕೆಂದ್ರೆ ಇದರಲ್ಲಿ ಹೈಯೆಸ್ಟ್ ಕ್ಯಾಲ್ಸಿಯಂ ಇರೋದ್ರಿಂದ ಮೂಳೆ ಗೀಳೆ ನರಗಳು ಬಾಡಿಗೆಲ್ಲ ತುಂಬಾ ಒಳ್ಳೇದು, ಇದನ್ನು ಬಳಸ್ಕೊಳ್ಳಿ. ಇದು ಕುಪ್ಪಿ ಸೊಪ್ಪು, ನೋವುಗಳು ತೆಗೆಯೋದ್ರಲ್ಲಿ ಇದು ನಂಬರ್ ಒನ್. ಇದು ಎಲ್ಲಾ ಕಡೆ ನಮ್ಗೆ ಬೀದಿ ಪಾಯಗಳ ಮೇಲೆ, ಮನೆ ಮುಂದೆ, ಕಾಲುವೆ ಎಲ್ಲಾ ಕಡೆ ಸಿಗುವಂತ ಗಿಡ, ಇದ್ರ ಪೇಸ್ಟು. ಅದೇ ರೀತಿ ಇದು ತಂಗಡಿ ಸೊಪ್ಪು, ಇದು ಕೂಡ ಕ್ಯಾಲ್ಸಿಯಂ ಇರೋದು ಮತ್ತು ಮೂಳೆಗಳಿಗೆ ನೋವುಗಳಿಗೆ ಎರಡಕ್ಕೂ ಒಳ್ಳೇದು ಇದು. ಇವೆಲ್ಲ ಸಮಾನವಾಗಿ ಇದರಲ್ಲಿ ಕಸುವಿಂದ ಎಲೆ, ಉಮ್ಮಿತ್ತು ಗಿಡದ್ದು ಮಾತ್ರ ನಮಗೆ ಡಬಲ್ ಇನ್ನೂರು ಇನ್ನೂರು ಗ್ರಾಮ್, ಹೊಂಗೆ ಮರದ ಚಕ್ಕೆ ಅರ್ಧ ಕೆ ಜಿ. ಇವಷ್ಟು ತಗೊಂಬಂದು ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡು ಅರ್ಧ ಲೀಟ್ರು ಹೊಂಗೆ ಮರದ ಎಣ್ಣೆ, ಅರ್ಧ ಲೀಟ್ರು ನಿಮಗೆ ಎಳ್ಳೆಣ್ಣೆ, ಸಾಧ್ಯ ಇದ್ದವರು ಅನುಕೂಲ ಇದ್ದವರು ನಾಟಿ ಹಸುವಿನ ತುಪ್ಪ ಅರ್ಧ ಲೀಟ್ರ್ ಹಾಕ್ಬೋದು, ಇಲ್ಲಾಂದ್ರೆ ಸಾಸಿವೆ ಎಣ್ಣೆ ಅರ್ಧ ಲೀಟ್ರ್. ಇವಷ್ಟು ಪೇಸ್ಟ್ಗಳನ್ನ ಈ ಎಣ್ಣೆ ಎಲ್ಲ ಒಂದು ತಾಮ್ರದ ಪಾತ್ರೆಯಲ್ಲಿ ಹಾಕಿ ನೀವು ಕುದಿಸ್ತಾ ಬರ್ಬೇಕು. ಚೆನ್ನಾಗಿ ಕುದಿಸಿ ಕಾಯಿಸಿ ಇದರಲ್ಲಿರೋ ಪೇಸ್ಟಿನ ರಸ ಗುಣ ಎಲ್ಲ ಎಣ್ಣೆಗೆ ಬಂದು ನಿಂತೋಗಿದೆ ಅಂದಾಗ ಇಲ್ಲಿ ನೋಡಿ ಜಾಜಿಕಾಯಿ.
ಈ ಜಾಜಿಕಾಯಿ ಒಂದು ಐವತ್ತು, ಅದೇ ರೀತಿ ಲವಂಗ, ಲವಂಗಗಳು ಒಂದು ಐವತ್ತು ಗ್ರಾಮು, ಅಕ್ಕಳ ಕರ್ರ, ಈ ಅಕ್ಕಳ ಕರ್ರ ಒಂದು ನೂರು ಗ್ರಾಮು, ಮತ್ತೆ ದಾಲ್ಚಿನ ಚಕ್ಕೆ ಐವತ್ತು ಗ್ರಾಮು. ನಮ್ಗೆ ಅಂಗಡಿ ಮನೇಲಿ ಬಳಸುವಂಥದ್ದು ಓಮು, ಓಮ್ ಕಾಳು, ಜೀರಿಗೆ ಐವತ್ತೈವತ್ತು, ಬೆಳ್ಳುಳ್ಳಿ ನೂರು ಗ್ರಾಮ್. ಇವಷ್ಟು ಪದಾರ್ಥಗಳು ಈ ಸೊಪ್ಪುಗಳೆಲ್ಲ ಆದ್ಮೇಲೆ ಇಳಿಸ್ಕೊಂಡು ಇವು ಅಷ್ಟನ್ನು ನೀವು ಆ ಎಣ್ಣೆಗೆ ಹಾಕಿ ಕಾಯಿಸ್ತಾ ಬರಬೇಕು. ಇವೆಲ್ಲ ಕಾಯೋ ಟೈಮಲ್ಲಿ ನೀವೇನು ಮಾಡ್ಬೇಕಂದ್ರೆ, ಇಲ್ಲಿ ನೋಡಿ, ಇದು ವಾಮು ಹೂವು ಅಂತ ಕರಿತೀವಿ, ಅಂಗಡಿಯಲ್ಲಿ ಸಿಗುತ್ತೆ. ವಾಮು ಹೂವು, ಪುದೀನ ಹೂವು, ಪೆಪ್ಪರ್ಮೆಂಟ್ ಅಂತೆಲ್ಲ ಕರೀತಾರೆ. ಈ ವಾಮು ಹೂವು, ಪೆಪ್ಪರ್ಮೆಂಟ್ ಇವೆರಡು ತಗೊಂಬಂದು ಅದೇ ರೀತಿ ಪಚ್ಚ ಕರ್ಪೂರ, ಇವು ಮೂರನ್ನು ಒಂದು ಮೂವತ್ತು ಮೂವತ್ತು ಗ್ರಾಮ್ ತಗೊಂಬಂದು ಒಂದು ಸ್ಟೀಲ್ ಬೌಲಲ್ಲಿ ಹಾಕಿಟ್ಬಿಟ್ರೆ ಒಂದು ಅರ್ಧ ಗಂಟೆಗೆಲ್ಲ ಇದು ಲಿಕ್ವಿಡ್ ಆಗಿರುತ್ತೆ, ಫುಲ್ ವಾಟರ್ ಥರ ಲಿಕ್ವಿಡ್ ಆಗಿಬಿಟ್ಟಿರುತ್ತೆ. ಇದನ್ನು ಒಂದು ಬೌಲಲ್ಲಿ ಹಾಕಿ ಇಟ್ಬಿಡಿ, ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ. ಒಂದು ಐವತ್ತು ಗ್ರಾಮ್ ಪೆ ಮೆಣಸು, ಕಾಳು ಮೆಣಸು ಒರಿಜಿನಲ್ ನೀವೇ ತಗೊಂಬಂದು ಮಿಕ್ಸಿ ಮಾಡಿ ಸೈಡಲ್ಲಿ ಇಟ್ಕೊಳ್ಳಿ. ಈ ಐಟಮ್ಗಳೆಲ್ಲ ಹಾಕಿ ಅದೆಲ್ಲ ಕಾದಾದ್ಮೇಲೆ ಫಿಲ್ಟ್ರ್ ಮಾಡ್ಕೊಳ್ಳಿ, ಸ್ವಲ್ಪ ಬಿಸಿ ಇದ್ದಂಗೆ ಫಿಲ್ಟ್ರ್ ಮಾಡಿಬಿಟ್ಟು ಈ ಕಾಯಿಸಿಟ್ಟಿರೋ ಇದನ್ನು ನಾವು ತ್ರಿಧಾರ ಅಂತ ಕರಿತೀವಿ, ಇದನ್ನು ಅದ್ರಲ್ಲಿ ಹಾಕ್ಬಿಡಿ. ಒಂದು ಐವತ್ತು ಗ್ರಾಮ್ ಪೆಪ್ಪರ್ ಪೌಡ್ರ್ ಕೂಡ ಹಾಕ್ಬಿಟ್ಟು ಈ ಆಯಿಲನ್ನು ತೆಗೆದು ಪಕ್ಕದಲ್ಲಿ ಇಟ್ಕೊಂಡು, ಯಾರ್ಯಾರಿಗೆ ಕೈ ಕಾಲು ಅಥವಾ ನೋವುಗಳಿದೆ, ಇದು ಮೊಣಕಾಲು ನೋವು ಇದ್ದವರು ಬಳಸ್ಬೋದು, ಎಲ್ಲಾದರೂ ನರಗಳು ಹಿಡ್ಕೊಂಡ್ಬಿಟ್ಟಿದೆ ಅನ್ನೋರು ಬಳಸ್ಬೋದು, ವಾಯು ಇದ್ದವರು, ವಾತ ಇದ್ದವರು, ಈ ಪಕ್ಷವಾತ ಪಕ್ಷಘಾತ ಆಗಿ ಕೆಲವರು ಕೋಮಾಗ ಹೋಗ್ಬಿಟ್ಟು ಹತ್ತು ವರ್ಷ, ಐದು ವರ್ಷ, ಮೂರು ವರ್ಷ ಕೂಡ ಇದ್ದೋಗಿ ಕೈ ಕಾಲು ಹಿಂಗೆ ಸ್ಟ್ರಕ್ ಆಗಿರ್ತದೆ, ಬಿಡಲ್ಲ. ಅವರೆಲ್ಲ ಇದನ್ನು ಹಚ್ಚಿ ಮಸಾಜ್ ಮಾಡೋದ್ರಿಂದ ನೋವು ಕಡಿಮೆ ಆಗುತ್ತೆ, ಆ ಕೈ ಕಾಲು ಅನ್ನೋದು ಫ್ರೀ ಆಗ್ತಾ ಬರುತ್ತೆ. ಇದನ್ನ ಪ್ರತಿಯೊಬ್ಬರು ನೀವು ನೀವು ಮಾಡ್ಕೊಳ್ಳಿ. ಅದೇ ರೀತಿ ಇದನ್ನ ಬಳಸೋ ಟೈಮಲ್ಲಿ ನಮ್ಮ ವಿಡಿಯೋಗಳಲ್ಲಿ ಅನೇಕ ವಿಡಿಯೋದಲ್ಲಿ ಹೊಟ್ಟೆ ಕೂಡ ತಗೊಳ್ಳೋ ಔಷಧಿಗಳು ಹೇಳಿರ್ತೀನಿ, ಅದನ್ನು ಕೂಡ ಒಂದು ಎರಡು ಇದ್ರ ಜೊತೆ ಬಳಸ್ತಾ ಬಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೆ ಇಂಪ್ರೂವ್ಮೆಂಟ್, ಒಳ್ಳೆ ರಿಕವರಿ ಒಂದು ಐದಾರು ತಿಂಗಳು ಮಾಡ್ಕೋಬೇಕು. ಒಂದ್ ವೇಳೆ ನಿಮ್ಮಿಂದ ಆಗದೆ ಇದ್ದ ಪಕ್ಷದಲ್ಲಿದ್ರೆ ನಿಮ್ಮದೊಂದು ವಿಡಿಯೋ ಮಾಡಿ ನಂಗೆ ವಾಟ್ಸಪ್ ಮಾಡಿ, ಕೈ ಕಾಲು ಬಿದ್ದಿದೆಯಾ, ಮುಖ ಬಿದ್ದಿದೆಯಾ, ಏನಾದರೂ ಆಗಿರಲಿ, ಒಂದು ವಿಡಿಯೋ ಮಾಡಿ ನಂಗೆ ವಾಟ್ಸಪ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರೋ ಡೀಟೇಲ್ಸ್ ನಾನು ಕಳಿಸ್ತೀನಿ. ನೀವು ಬರಂಗಿದ್ರೆ ಬಂದು ಔಷಧಿ ಕೂಡ ತಗೊಂಡೋಗ್ಬೋದು. ಒಂದ್ ವೇಳೆ ಬರಕ್ ಆಗದೆ ಇದ್ದವ್ರಿಗೆ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ ಅಂತ ಹೇಳ್ತಾ, ಈ ತರ ಸಮಸ್ಯೆ ಇದ್ದವ್ರಿಗೆ ವಿಡಿಯೋನ ಎಲ್ಲರೂ ಶೇರ್ ಮಾಡಿ, ಯಾಕಂದ್ರೆ ಯಾರಿಗೊಬ್ರಿಗೆ ಯೂಸ್ ಆಗ್ಲಿ, ಒಳ್ಳೇದಾಗ್ಲಿ. ನಮ್ಮ ಹಳೆ ಕಾಲದಲ್ಲಿ ಏನಂದ್ರೆ ಗ್ರಂಥಗಳು ಅಥವಾ ತಾಳೆಗರಿಗಳು ನೋಡಿ, ಈ ತರ ತಾಳೆಗರಿಗಳಲ್ಲಿ ಈ ವೈದ್ಯ ವಿಧಾನಗಳನ್ನ ರಚನೆ ಮಾಡಿ ಇಕ್ಕೋರು. ಇವಾಗ ಸೋಷಿಯಲ್ ಮೀಡಿಯಾ ಇರೋದ್ರಿಂದ ಪ್ರತಿಯೊಂದು ಎಲ್ಲಾ ಸೋಷಿಯಲ್ ಮೀಡಿಯಾದಲ್ಲೇ ಸಿಗುತ್ತೆ. ನೀವು ನೋಡ್ಕೊಂಡು ಧಾರಾಳವಾಗಿ ಇದನ್ನ ಮಾಡ್ಕೋಬಹುದು, ಎಲ್ಲರಿಗೂ ಒಳ್ಳೇದಾಗುತ್ತೆ. Public Kalarava Kannada ಚಾನಲ್ ಅನ್ನ ಪ್ರತಿಯೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದೇ ರೀತಿ ಶೇರ್ ಮಾಡಿ. ಯಾಕಂದ್ರೆ ಇದರಲ್ಲಿ ಅನೇಕ ಜನ ಅನೇಕ ವೈದ್ಯ ವಿಧಾನಗಳನ್ನ, ನಿಮ್ಮ ಸಮಸ್ಯೆಗಳ ಪರಿಷ್ಕಾರಗಳನ್ನ ತಿಳಿಸ್ತಾ ಇರ್ತಾರೆ. ನೀವು ಶೇರ್ ಮಾಡೋದ್ರಿಂದ ಇಂಥ ಇಂಥ ಕಷ್ಟದಲ್ಲಿರೋರಿಗೆ ತುಂಬಾ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ತೆ.